ಕೃಷ್ಣ ಚೈತನ್ಯ ದೇವಂ ಶ್ರೀರಾಧಾ ಕೃಷ್ಣ ಪಾದಾನ್ ಸಹಗಣ ಲಲಿತಾ ಶ್ರೀ ವಿಶಾಖಾನ್ವಿತಾಂಶ್ಚ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧೋ ಜಗತ್ಪತೆ ಗೋಪೇಶ ಗೋಪಿಕಾ ಕಾಂತ ರಾಧಾ ಕಾಂತ ನಮೋಸ್ತುತೆ. ತಪ್ತ ಕಾಂಚನ ಗೌರಾಂಗಿ ರಾಧೇ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ನಮೋ ಮಹಾವದನ್ಯಾಯ ಕೃಷ್ಣ ಪ್ರೇಮ ಪ್ರದಾಯತೆ ಕೃಷ್ಣಾಯ ಕೃಷ್ಣ ಚೈತನ್ಯ ನಾಮ್ನೇ ಗೌರತ್ವಿಷೇ ನಮಃ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತಿ ಗಿರಿಂ ಯತ್ಕೃಪಾ ತಮಹಂ ವಂದೇ ಶ್ರೀ ಗುರು ದೀನನಾಥ. ಹರೇ ಕೃಷ್ಣ. ಮತ್ತೊಮ್ಮೆ ಭಗವದ್ಗೀತಾ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಹದಿಮೂರನೇ ಅಧ್ಯಾಯದ ಮೂವತ್ತ ನಾಲ್ಕನೇ ಶ್ಲೋಕದ ಬಗ್ಗೆ ನೋಡೋಣ. ಓಕೆ, ಮೂವತ್ನಾಲ್ಕನೇ ಶ್ಲೋಕದಲ್ಲಿ ಏನ್ ಹೇಳ್ತಾರೆ ನೋಡೋಣ. ಶ್ಲೋಕ: ಯಥಾ ಪ್ರಕಾಶಯತ್ಯೇಕ್ ಯಥಾ ಪ್ರಕಾಶಯತ್ಯೇಕ ಕೃತ್ಸ್ನಲ್ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ. ಯಥಾ ಪ್ರಕಾಶಯತ್ಯೇಕ ಕೃತ್ಸ್ನಲ್ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ. ಯಥಾ ಪ್ರಕಾಶಯತ್ಯೇಕ ಕೃತ್ಸ್ನಲ್ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ. ಶ್ಲೋಕ ಹೇಳ್ತೀರಾ ಯಾರಾದ್ರೂ? ಮೂವತ್ತ ನಾಲ್ಕನೇ ಶ್ಲೋಕ, ಹದಿಮೂರನೇ ಅಧ್ಯಾಯ.
ನಾ ಹೇಳ್ತೀನಿ ಮತ್ತೆ ಪ್ರಭುಜಿ.
ಹಾ.
ಹಾ ಹೇಳಿ, ಹಾ ಹೇಳಿ, ಒಬ್ಬೊಬ್ರು ಹೇಳಿ.
ಹರಿಕೃಷ್ಣ ಪ್ರಭು.
ಯಥಾ ಪ್ರಕಾಶಯತ್ಯೇಕ ಕೃತ್ಸ್ನಂ ಲೋಕಮಿಮಂ ರವಿ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ. ಹರೇ ಕೃಷ್ಣ ಪ್ರಭುಜಿ.
ಹರೇ ಹರೇ ಕೃಷ್ಣ.
ಹರೇ
ಇನ್ಯಾರಾದ್ರೂ?
ಹರೇ ಕೃಷ್ಣ ಪ್ರಭುಜಿ.
ಹರೇ ಕೃಷ್ಣ.
ಹಾ ಹೇಳಿ.
ಅದೇ ಹೌದು.
ಯ- ಯಥಾ ಪ್ರಕಾಶಯತ್ಯೇಕಃ ಕೃತ್ಸ್ನಂ ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ.
ಹ್ಮ್ ಹೇಳಿ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ.
ಹರೇ ಕೃಷ್ಣ ಪ್ರಭುಜಿ.
ಹಾ, ಹೇಳಿ ಪ್ರಭುಜಿ.
ಯಥಾ ಪ್ರಕಾಶಯತ್ಯೇಕಃ ಕೃಷ್ಣಂ ಲೋಕಮಿಮಂ ರವಿ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಯಂ ಪ್ರಕಾಶಯತಿ ಭಾರತ. ಹರೇ ಕೃಷ್ಣ ಪ್ರಭುಜಿ.
ಹರೇ ಕೃಷ್ಣ ಪ್ರಭು, ಚೆನ್ನಾಗಿ ಹೇಳಿದ್ರಿ. ಇನ್ಯಾರಾದ್ರೂ ಹೇಳ್ತೀರಾ?
ಹೇಳ ಪ್ರಭುಜಿ. ಹರೇ ಕೃಷ್ಣ.
ಹಾ, ಹೇಳಿ ಮತ್ತೆ ಹೇಳಿ.
ಯಥಾ ಪ್ರಕಾಶಯತ್ಯೇಕಃ ಕೃತ್ಸ್ನಂ ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತಿ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ. ಹರೇ ಕೃಷ್ಣ.
ಹರೇ ಕೃಷ್ಣ. ಓಕೆ, ಇನ್ಯಾರಾದ್ರೂ ಬೇರೆ ಯಾರಾದ್ರೂ ಹೇಳ್ತೀರಾ? ಓಕೆ, ಹಾ ಹೇಳಿ ಹೇಳಿ ಮತ್ತೆ.
ನಾವು ಎಷ್ಟನೇದ್ರ ಪ್ರಭು ಅದು?
ಮೂವತ್ತ ನಾಲ್ಕು. ಆ ಮೂವತ್ನಾಲ್ಕು,
ಶ್ಲೋಕ.
ಹದಿಮೂರು ಮೂವತ್ನಾಲ್ಕು.
ಹಾ. ಪ್ರಕಾಶಯತೆ ಶತಂ ಕ್ಷೇತ್ರಂ ಲೋಕ ಇಮಂ ವಿರಹೇ ಕ್ಷೇತ್ರ ಕ್ಷೇತ್ರಂ ತಥಾ ಕೃತ್ವಾಂ ಪ್ರಕಾಶಯತಿ ಭಾರತ. ಹರೇ ಪ್ರಭು. ಹರೇ
ಹರೇ ಕೃಷ್ಣ. ಯಥಾ ಪ್ರಕಾಶಯತ್ಯೇಕ ಕೃತ್ಸ್ನಲ್ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ. ಅನುವಾದ: ಭರತವಂಶದನಾದ ಅರ್ಜುನನೇ, ಒಬ್ಬನೇ ಸೂರ್ಯನು ಇಡೀ ವಿಶ್ವವನ್ನು ಹೇಗೆ ಬೆಳಗುತ್ತಾನೋ ಹಾಗೆಯೇ ದೇಹದೊಳಗಿರುವ ಜೀವಿಯು ಪ್ರಜ್ಞೆಯಿಂದ ಇಡೀ ದೇಹವನ್ನ ಬೆಳಗುತ್ತಾನೆ. ಓ ಭಾರತ ಭಾರತನೇ, ಸೂರ್ಯನು ಈ ಬ್ರಹ್ಮಾಂಡವನ್ನು ಒಬ್ಬಂಟಿಯಾಗಿ ಬೆಳಗುವಂತೆ ದೇಹದೊಳಗಿರುವ ಜೀವಿಯು ಇಡೀ ದೇಹವನ್ನು ಪ್ರಜ್ಞೆಯಿಂದ ಬೆಳಗಿಸುತ್ತದೆ. ಹ್ಮ್. ಅನುವಾದ ಮತ್ತು ಭಾವಾರ್ಥ ಶ್ರೀಲ ಪ್ರಭುಪಾದ ಅವರಿಂದ. ಶ್ರೀಲ ಪ್ರಭುಪಾದ ಕೀ ಜಯ. ಅನುವಾದದಲ್ಲಿ ಸೂರ್ಯನು ಬ್ರಹ್ಮಾಂಡವನ್ನು ಒಬ್ಬಂಟಿಯಾಗಿ ಬೆಳಗಿಸುವಂತೆ ಇಡೀ ಬ್ರಹ್ಮಾಂಡಕ್ಕೆ ಬೆಳಕನ್ನ ಕೊಡುವಂತ ಕೊಡುವಂತಹ ಸೂರ್ಯ ಒಬ್ಬನೇ. ಆದ್ರೆ ಅವನು ಸೂರ್ಯ ಉದಯ ಆಯ್ತು ಅಂತಂದ್ರೆ, ಇವಾಗ ಉದಯ ಆಗಿದೆ, ಮನೆ ಒಳಗಡೆ ಎಲ್ಲಿ ಜಾಗ ಸೂರ್ಯನ ಬೆಳಕು ಬರಕ್ ಜಾಗ ಇದೆಯೋ ಅಲ್ಲೆಲ್ಲ ಸೂರ್ಯನ ಬೆಳಕು ಒಳಗ್ ಬರುತ್ತೆ, ಒಳಗೆ ಬೆಳಗುತ್ತೆ. ಅಂದ್ರೆ ಪ್ರಕಾಶ, ಪ್ರಕಾಶ ಅಂದ್ರೆ ಒಳಗಿಡುವ ಒಳಗಿರುವ ವಸ್ತುಗಳೆಲ್ಲ ನಮಗೆ ದೃಶ್ಯ ಗೋಚರ ಆಗುತ್ತೆ. ಅದೇ ರೀತಿ ದೇಹದಲ್ಲಿ ಈ ಆತ್ಮ ಇದೆ ಅಂದ್ರೆ ನಾವು ಯಾವ್ದಾದ್ರೂ ಒಂದು ದೇಹದ ಭಾಗಕ್ಕೆ ನಮ್ಗೆ ಒಂದ್ ಸ್ವಲ್ಪ ಸ್ಪರ್ಶ ಆದ್ರೂ ಸಾಕು, ಗೊತ್ತಾಗುತ್ತೆ. ಆ ಕೂಡ್ಲೆ ಗೊತ್ತಾಗ್ಬಿಡುತ್ತೆ. ಕಾಲು ನಾವು ನೆಲದಲ್ಲಿ ನಡ್ಕೊಂಡು ಹೋಗುವಾಗ ಕೂಡ ಆ ಬರಿಗಾಲಲ್ಲಿ ನಮ್ಮ ಪಾದಕ್ಕೆ ಏನಾದ್ರು ಒಂದು ಕಲ್ಲು ಇದ್ರೆ ಗೊತ್ತಾಗ್ಬಿಡುತ್ತೆ, ಟಕ್ ಅವಾಗ್ಲೇ ಗೊತ್ತಾಗ್ಬಿಡುತ್ತೆ. ಕೆಲವು ಸಲ ನೋಡಿ, ಬಿಸಿ, ನಾವು ಬಿಸಿಯನ್ನ ಮುಟ್ಟಿದಾಗ ಆ ಬಿಸಿಯ ಪ್ರಜ್ಞೆ ಉಂಟಾಗುತ್ತೆ, ಕೈ ವಾಪಸ್ ತಗೋತೀವಿ. ಆಮೇಲೆ ಈ ಕರೆಂಟ್ ಕರೆಂಟ್ ಹೊಡೆದಾಗ ಬೇರೆ ತರ ಅದು. ಕರೆಂಟ್ ಅಲ್ಲಿ ಆ ಇದು ನಮಗೆ ಗೊತ್ತಾಗುವ, ನಮ್ಮ ಅಂಗಕ್ಕೆ ಅಂದ್ರೆ ನಮ್ಮ ಚರ್ಮಕ್ಕೆ ನಮ್ಮ ದೇಹಕ್ಕೆ ಗೊತ್ತಾಗುವ ಮುಂಚೆನೆ ಅದು ಕರೆಂಟ್ ಪಾಸ್ ಆಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ ಅದು. ಆದ್ರೆ ಬೇರೆ ವಸ್ತುಗಳಲ್ಲಿ ಆ ಕರೆಂಟ್ ಅಥವಾ ವಿದ್ಯುತ್ ಇರಲ್ಲ ಅಲ್ವಾ, ಅದೆಲ್ಲ ನಮಗೆ ನಮ್ಮ ದೇಹದ ಪ್ರಜ್ಞೆಯಿಂದ ಗೊತ್ತಾಗುತ್ತೆ. ವಿದ್ಯುತ್ ಇರುವಂತದ್ದು ಅದೇ ಪ್ರಜ್ಞೆ ನಮಗೆ ಗೊತ್ತಾಗುತ್ತೆ. ಅದು ಎರಡು ವ್ಯತ್ಯಾಸ ಇದೆ. ಓಕೆ, ಮತ್ತೆ ಏನಂದ್ರೆ ಈ ದೇಹದಲ್ಲಿ ಆತ್ಮ ಯಾವಾಗ ಹೊರಟೋಗುತ್ತೋ ಪ್ರಜ್ಞೆ ಇರುವುದಿಲ್ಲ. ಕೆಲವು ಸಲ ನಾವು ಬೈತೀವಿ ಯಾರಿಗಾದ್ರೂ, ಏನು ಪ್ರಜ್ಞೆ ಇಲ್ವಾ, ಈ ತರ ಕೆಲಸ ಮಾಡ್ತಾ ಇದೀರಲ್ಲ ಅಂತ. ಪ್ರಜ್ಞೆ ಅಂದ್ರೆ ಆತ್ಮ ಎಲ್ಲಿವರೆಗೆ ದೇಹದಲ್ಲಿರುತ್ತೋ ಅಲ್ಲಿವರೆಗೆ ನಾವು ಪ್ರಜ್ಞೆಯಿಂದಿರ್ತೀವಿ. ಮತ್ತೆ ಪ್ರತಿಯೊಂದು ಮಾಡುವ ಕೆಲಸನು ಪ್ರಜ್ಞಾಪೂರ್ವಕವಾಗಿಯೇ ಮಾಡ್ಬೇಕು. ನಮ್ದು ಕೃಷ್ಣ ಪ್ರಜ್ಞಾ ಸಂಘ, ಕೃಷ್ಣ ಪ್ರಜ್ಞೆ. ಯಾವ ಪ್ರಜ್ಞೆಯಲ್ಲಿ ನಾವು ಕೆಲಸ ಮಾಡ್ಬೇಕು? ಕೃಷ್ಣ ಪ್ರಜ್ಞೆನಲ್ಲಿ ಕೆಲಸ ಮಾಡ್ಬೇಕು ಅನ್ನೋದಾಗಿ ನಾವು ಅರ್ಥ ಮಾಡ್ಕೋಬಹುದು. ಭಾವಾರ್ಥದಲ್ಲಿ ಪ್ರಜ್ಞೆಗೆ ಸಂಬಂಧಿಸಿರುವ ವಿವಿಧ ವಾದಗಳಿವೆ. ಪ್ರಜ್ಞೆಗೆ ಈಗ ಕೆಲವು ಪ್ರಜ್ಞೆ ಹೇಗ್ ಬರುತ್ತೆ, ಈಗ ಆತ್ಮದ ಬಗ್ಗೆನೂ ಕೂಡ ನಮಗೆ ಸ್ಪಷ್ಟವಾಗಿ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಹ್ಮ್ ಭಗವಂತ ನಾನು ಹೃದಯದಲ್ಲಿ ಇದ್ದೀನಿ ಅಂತ ಒಂದೆರಡು ಶ್ಲೋಕಗಳಲ್ಲಿ, ಭಗವದ್ಗೀತೆ ಶ್ಲೋಕಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಹೃದಯ ಸನ್ನಿವಿಷ್ಟೋ, ನಾನು ಹೃದಯದಲ್ಲಿ ಇದ್ದೀನಿ. ಹೃದಯ ಸನ್ನಿವಿಷ್ಟೋ ಅಂದ್ರೆ ಹೃದಯದ ಭಗವಂತ ಪರಮಾತ್ಮನಾಗಿ ಹೃದಯದಲ್ಲಿ ಇದ್ದೀನಿ ಅಂದ್ರೆ ಆತ್ಮವು ಕೂಡ ಪರಮಾತ್ಮನ ಜೊತೆಗಿರುತ್ತೆ. ಹಾಗಾಗಿ ಆತ್ಮವು ಕೂಡ ಹೃದಯದಲ್ಲಿದೆ. ಎಲ್ಲಿದೆ ಹೃದಯದಲ್ಲಿ? ಹೃದಯವನ್ನ ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರೆ ಅಲ್ಲಿ ಭಗವಂತ ಕಾಣ್ತಾನ? ಗೊತ್ತಿಲ್ಲ, ಭಗವಂತ ಕಾಣಕ್ಕೆ ಸಾಧ್ಯ ಇಲ್ಲ. ಭಗವಂತ ಯಾರಿಗೆ ಕಾಣ್ತಾನಂದ್ರೆ ಈ ತರ ಭಗವಂತನನ್ನ ನಾನು ನೋಡ್ಬೇಕು ಅಂತ ಹೇಳ್ಬಿಟ್ಟು ಚಾಲೆಂಜ್ ಆಗಿ ಹೋಗುವವರಿಗೆ ಭಗವಂತ ಕಾಣಲ್ಲ. ಯೋಗಿಗಳಿಗೂ ಕೂಡ ಭಗವಂತ ಸಿಗಲ್ಲ, ಹ್ಮ್ ಅವ್ರು ಬಹಳ ದೂರದಲ್ಲಿದ್ದಾನೆ. ಆದ್ರೆ ಯಾರಿಗೆ ಭಗವಂತ ಸಿಗ್ತಾನಂದ್ರೆ ಭಕ್ತರಿಗೆ ಮಾತ್ರ ಭಗವಂತ ಸಿಗ್ತಾನೆ. ಹಾಗಾಗಿ ಇಲ್ಲಿ ಪ್ರಜ್ಞೆ ಕೆಲವೊಂದು ಆ ಫಿಲಾಸಫಿಗಳ ಪ್ರಕಾರ ಏನ್ ಹೇಳ್ತಾರಂದ್ರೆ ಎಲ್ಲಾ ಕಡೆನೂ ಆತ್ಮ ಇದೆ, ದೇಹದ ಎಲ್ಲಾ ಕಡೆನೂ ಆತ್ಮ ಇದೆ ಅನ್ನೋದಾಗಿ ಹೇಳುವವರು ಇದ್ದಾರೆ ಅನ್ನೋದನ್ನ ನಾವು ಕೇಳಿದೀವಿ. ಆದ್ರೆ ಅದು ನಮಗೆ ಸ್ಪಷ್ಟವಾಗಿ ಭಗವದ್ಗೀತೆಯಲ್ಲಿ ಭಗವದ್ಗೀತೆ ತಿಳಿಸ್ಕೊಡುತ್ತೆ, ಆತ್ಮ ಇರೋದು ಒಂದೇ ಕಡೆ. ಎಲ್ಲಿ ನಾವು ಎಲ್ಲಿ ನಾನು ಅಂತ ಕೈ ತೋರಿಸ್ತೀವೋ ಅಲ್ಲೇ ಆತ್ಮ ಇರೋದು. ನಾನು ಅಂತ ನಾವು ತಲೆಗೆ ಕೈ ತೋರ್ಸಲ್ಲ, ಅಥವಾ ಕಾಲಿಗೆ, ನಮ್ಮ ಬೇರೆ ದೇಹದ ಭಾಗಗಳಿಗೆ ಕೈ ತೋರ್ಸಲ್ಲ, ಬರೀ ಎದೆಯ ಭಾಗಕ್ಕೇನೆ ನಾನು ಅನ್ನೋದಾಗಿ ತೋರಿಸ್ತೀವಿ. ಅವಾಗ ನಾನು ಸ್ಥಿತನಾಗಿರೋದು ಎದೆಯ ಭಾಗದಲ್ಲಿ ಅನ್ನೋದಾಗಿ ಸಾಮಾನ್ಯವಾಗಿ ಸರಳವಾಗಿ ಯಾರು ಕೂಡ ಅರ್ಥ ಮಾಡ್ಕೋಬಹುದು, ಆತ್ಮ ಹೃದಯದಲ್ಲಿದೆ ಅಂತ. ಕೆಲವು ಸಲ ಕೆಲವೊಂದು ಆಧ್ಯಾತ್ಮಿಕವಾದಿಗಳು ಸ್ವಾಧಿಷ್ಠಾನ ಚಕ್ರದಲ್ಲಿದೆ ಅಂದ್ರೆ ಹೊಟ್ಟೆಯ ಭಾಗದಲ್ಲಿ, ಹೊಟ್ಟೆಯ ಕೆಳಭಾಗದಲ್ಲಿದೆ ಅನ್ನೋದಾಗಿ ಕೂಡ ಹೇಳ್ತಾರೆ. ನಾನು ಕೇಳಿದ್ದೀನಿ ಅದನ್ನ, ಈ ತರ ಹೇಳಿರುವುದನ್ನ. ಆದ್ರೆ ಅಲ್ಲಿಗೆ ನಾವು ಕೈ ತೋರ್ಸಲ್ಲ, ಹೊಟ್ಟೆಗೆ ನಾನು ಅಂತ ಕೈ ತೋರ್ಸಲ್ಲ, ನಾನು ಅಂತ ಎದೆ ಭಾಗಕ್ಕೇನೆ ಕೈ ತೋರಿಸುದ್ರಿಂದ ಎದೆಯ ಭಾಗದಲ್ಲೇ ಆತ್ಮಸ್ಥಿತವಾಗಿದೆ. ಮತ್ತೆ ಆ ಎದೆಯ ಭಾಗದಿಂದ ಆತ್ಮ ಎದ್ದೋಯ್ತು ಅಂದ್ರೆ ನಾನು ಅಂತ ತೋರ್ಸಕ್ಕೂ ಈ ಕೈಗೆ ಆಗಲ್ಲ, ಅಂದ್ರೆ ಈ ಕೈಯಲ್ಲಿ ಆ ಪ್ರಜ್ಞೆ ಇರಲ್ಲ. ಮತ್ತೆ ಇಲ್ಲಿ ಹೇಳ್ತಾರೆ, ಸೂರ್ಯನ ಬೆಳಕಿನ ಉದಾಹರಣೆಯನ್ನು ಕೊಡಲಾಗಿದೆ. ಸೂರ್ಯನು ಒಂದೇ ಸ್ಥಳದ ಸ್ಥಳದಲ್ಲಿ ನೆಲೆಗೊಂಡಿದ್ದರೂ ಕೂಡ ಇಡೀ ವಿಶ್ವವನ್ನು ಬೆಳಗಿಸುವಂತೆ ಚೇತನಾತ್ಮದ ಒಂದು ಸಣ್ಣ ಕಣವು ಈ ದೇಹದ ಹೃದಯದಲ್ಲಿ ನೆಲೆಗೊಂಡು, ಶ್ರೀಲ ಪ್ರಭುಪಾದರು ಭಾವಾರ್ಥದಲ್ಲೂ ಬರೀತಾರೆ ಅದನ್ನ. ಆತ್ಮ ಎಲ್ಲಿದೆ? ಈ ದೇಹದ ಹೃದಯದಲ್ಲಿ ನೆಲೆಗೊಂಡಿದ್ದು ಇಡೀ ದೇಹವನ್ನು ಪ್ರಜ್ಞೆಯಿಂದ ಬೆಳಗಿಸುತ್ತದೆ. ಎಲ್ಲೇ ಏನೇ ಆದ್ರೂ ಕೂಡ ಅದನ್ನು ಪ್ರಜ್ಞೆ ನಮಗೆ ಗೊತ್ತಾಗ್ಬಿಡುತ್ತೆ. ಆತ್ಮ ದೇಹದಲ್ಲಿ ಇದೆ ಅಂದ್ರೆ ಆ ಚೇತನ ಎಲ್ಲಾ ಕಡೆನೂ ಹರಿದಾಡುತ್ತೆ, ಆ ಪ್ರಜ್ಞೆ ನಮಗೆ ಗೊತ್ತಾಗುತ್ತೆ. ಆದ್ದರಿಂದ ಸೂರ್ಯನ ಬೆಳಕು ಸೂರ್ಯನ ಉಪಸ್ಥಿತಿಗೆ ಪುರಾವೆಯಾಗಿರುವಂತೆ ಪ್ರಜ್ಞೆಯು ಆತ್ಮದ ಉಪಸ್ಥಿತಿಗೆ ಪುರಾವೆಯಾಗಿದೆ. ಹಾಗಾಗಿ ಸೂರ್ಯನ ಬೆಳಕು ನಾವು ನೋಡಿದ್ರೆ ಸೂರ್ಯ ಇದ್ದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅದೇ ರೀತಿನಲ್ಲಿ ಎಲ್ಲಿವರೆಗೆ ನಮಗೆ ಪ್ರಜ್ಞೆ ಇರುತ್ತೋ ಅಲ್ಲಿವರೆಗೆ ಆತ್ಮ ಇದೆ ಅಂತ ಅರ್ಥ. ಕೆಲವು ಸಲ ಪ್ರಜ್ಞೆ ತಪ್ಪಿ ಬೀಳ್ತಾರೆ, ಅವಾಗ ಅವರಿಗೆ ಪ್ರಜ್ಞೆನೇ ಇರಲ್ಲ ಅಂತ ಹೇಳ್ತೀವಿ. ಅವಾಗ ಆತ್ಮ ಇರಲ್ವಾ? ಅಂದ್ರೆ ಆ ಇರುತ್ತಾ
ಇರ್ತದೆ
ಇರುತ್ತೆ
ಇಲ್ವಾ?
ಇರ್ತದೆ.
ಇರುತ್ತೆ ಪ್ರಭು.
ಆತ್ಮ ಇರುತ್ತೆ, ಆದ್ರೆ ಆ ಪ್ರಜ್ಞಾ ಮಟ್ಟ ಬಹಳ ಕಡಿಮೆ ಇರುತ್ತೆ. ಈಗ ಮರಗಿಡಗಳಲ್ಲೂ ಪ್ರಜ್ಞೆ ಇದೆ, ಆದ್ರೆ ಅವುಗಳ ಪ್ರಜ್ಞೆ ಬಹಳ ಕಡಿಮೆ ಮಟ್ಟದಲ್ಲಿರುತ್ತೆ. ಪ್ರಾಣಿಗಳಿಗೂ ಪ್ರಜ್ಞೆ ಇದೆ, ಅದು ಬಹಳ ಕಡಿಮೆ ಮಟ್ಟದ್ದು ಪ್ರಜ್ಞೆ. ಅಂದ್ರೆ ಆ ಪ್ರಜ್ಞೆಯಲ್ಲಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು ಪ್ರಾಣಿಗಳಿಗೆ ಗೊತ್ತಿಲ್ಲ. ಆ ಪ್ರಜ್ಞೆ, ಈಗ ಪ್ರಜ್ಞೆ ತಪ್ಪಿದವರಿಗೆ ಪ್ರಾಣಿಗಳ ತರ ಆಗ್ತಾರೆ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಾಗಲ್ಲ. ಆ ಪ್ರಜ್ಞೆ ಇದೆ ಅನ್ನೋದು ಕೂಡ ಗೊತ್ತಾಗಲ್ಲ. ಆದ್ರೆ ಆತ್ಮ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಪ್ರಜ್ಞೆ ಇರುತ್ತೆ ದೇಹದಲ್ಲಿ, ಗೊತ್ತಾಗಲ್ಲ. ಈಗ ಕೋಮಕ್ ಹೋಗ್ತಾರೆ ಕೆಲವರೆಲ್ಲ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆದ್ರೆ ಮತ್ತೆ ಕೋಮಾ ಹೋದ್ರೆ ಅವರಿಗೆ ಪ್ರಜ್ಞೆ ಅಂದ್ರೆ ಆತ್ಮ ಇರುತ್ತೆ, ಆದ್ರೆ ಆ ಪ್ರಜ್ಞಾ ಮಟ್ಟ ಇದೆಯಲ್ಲ ತುಂಬಾ ಕಡಿಮೆ ಕಡಿಮೆ, ಬಹಳ ಕೆಳ ಸ್ತರದಲ್ಲಿರುತ್ತೆ ಪ್ರಜ್ಞೆ. ಈ ಮರಗಿಡಗಳ ಪ್ರಜ್ಞೆ ಏನಿರುತ್ತೆ ಅವು ಏನು ಮಾಡಕ್ಕಾಗಲ್ಲ. ಅದೇ ರೀತಿ ಮನಸ್ಸಿನ ಮನುಷ್ಯನ ಸ್ಥಿತಿನೂ ಆಗುತ್ತೆ. ಹಾಗಾಗಿ ಆತ್ಮ ಇದೆ ಅಂದ್ರೆ ಪ್ರಜ್ಞೆ ಇದ್ದೇ ಇರುತ್ತೆ. ಪ್ರಜ್ಞೆಯನ್ನ ನಾವು ತಿಳ್ಕೊಳ್ಳುವ ಮಟ್ಟ ಅದು ಆಯಾಯ ದೇಹಕ್ಕೆ ಅನುಗುಣವಾಗಿ ಹೋಗುತ್ತೆ. ಅಂದ್ರೆ ಮನುಷ್ಯರಿಗೆ ಬೇರೆ ರೀತಿನಲ್ಲಿ ಪ್ರಜ್ಞೆಯ ಅನುಭವ ಆಗುತ್ತೆ, ಪ್ರಾಣಿಗಳಿಗೆ ಬೇರೆ ರೀತಿ, ಗಿಡ ಮರಗಳಿಗೆ ಬೇರೆ ರೀತಿಯಾಗಿರುತ್ತೆ. ಹಾಗಾಗಿ ಆತ್ಮವು ದೇಹದಲ್ಲಿರುವಾಗ ದೇಹದೆಲ್ಲೆಡೆ ಪ್ರಜ್ಞೆಯು ಇದ್ದೇ ಇರುತ್ತೆ. ಆದ್ರೆ ಆತ್ಮವು ದೇಹದಿಂದ ಹಾರಿ ಹಾದು ಹೋದಾಕ್ಷಣ ಪ್ರಜ್ಞೆಯು ಇಲ್ಲವಾಗುತ್ತೆ. ಯಾವಾಗ ಈ ಆತ್ಮ ದೇಹವನ್ನ ಬಿಡುತ್ತೋ ಆವಾಗ ಪ್ರಜ್ಞೆ ಇರಲ್ಲ. ಹಾಗಾಗಿ ಆವಾಗ ಏನ್ ಹೇಳ್ತೀವಿ, ದೇಹವನ್ನ ನಾವು ಹೆಸರು ಕರೆಯಲ್ಲ, ದೇಹವನ್ನ ದೇಹ ಅಂತೀವಿ, ಬಾಡಿ ಅಂತೀವಿ. ಆದ್ದರಿಂದ ಪ್ರಜ್ಞೆಯು ಜಡದ ಸಂಯೋಜನೆ ಉತ್ಪತ್ತಿ ಆಗಿರದೆ ಜೀವಿಯ ಲಕ್ಷಣವಾಗಿದೆ. ಪ್ರಜ್ಞೆ ಅನ್ನೋದು ಜಡ ಜಡ ವಸ್ತುಗಳನ್ನು ಸೇರಿಸ್ಬಿಟ್ಟು ಮಾಡಿರೋದಂತದ್ದಲ್ಲ. ಯಾವುದೋ ಒಂದು ಜಡ ವಸ್ತುಗಳ ರಾಸಾಯನಿಕ ಕ್ರಿಯೆಯಿಂದ ಈ ಜೀವಿ ಉತ್ಪತ್ತಿ ಆಗಿದೆ ಅಂತ ವಿಜ್ಞಾನ ಏನಾದ್ರು ಹೇಳಕ್ ಹೋದ್ರೆ, ಆದ್ರೆ ಆ ರಾಸಾಯನಿಕ ಕ್ರಿಯೆಯಿಂದ ಈ ಪ್ರಜ್ಞೆ ಉಂಟಾಗಿರುವುದಲ್ಲ. ಒಂದ್ ಕಡೆ ಟೆಸ್ಟ್ ಮಾಡ್ತಾರೆ ನಮ್ಮ ದೇಹದಲ್ಲಿ ಏನೇನಿದೆ ಅಂತ. ಹ್ಮ್ ಸುಣ್ಣದ ಅಂಶ ಇಷ್ಟಿದೆ, ಒಂದು ಎರಡು ರೂಪಾಯಿದು ಸುಣ್ಣ ಇದೆ, ಸಲ್ಫರ್ ಒಂದು ಹತ್ತು ರೂಪಾಯಿದು ಸಲ್ಫರ್ ಇದೆ, ಆಮೇಲೆ ಬೇರೆ ಬೇರೆ ಸೋಡಿಯಂ ಒಂದು ಹತ್ತು ರೂಪಾಯಿದು ಇಪ್ಪತ್ತು ರೂಪಾಯಿದಿದೆ, ಕಬ್ಬಿಣ ಕಬ್ಬಿಣದ ಅಂಶ ನಮ್ಮ ದೇಹದಲ್ಲಿ ಒಂದು ಐವತ್ತು ರೂಪಾಯಿದಿದೆ. ಹಾಗೇನೆ ಲೆಕ್ಕ ಹಾಕಿ ಎಲ್ಲ ಸೇರಿದ್ರೆ ಒಂದು ಇನ್ನೂರು ರೂಪಾಯಿ ಆಗುತ್ತೆ. ನಮ್ಮ ದೇಹ ಆಗಿರೋದು ಈ ಎಲ್ಲಾ ರಾಸಾಯನಿಕಗಳಿಂದ ಎಷ್ಟಾಗುತ್ತೆ, ಒಂದು ಮುನ್ನೂರು ರೂಪಾಯಿ. ಆದ್ರೆ ದೇಹದ ವ್ಯಾಲ್ಯೂ ಮುನ್ನೂರೇನ ಲಕ್ಷಾಂತರ ರೂಪಾಯಿ ಇನ್ಸೂರೆನ್ಸ್ ಮಾಡ್ತೀವಿ ಮಾಡಿಸ್ತೀವಿ. ಅವಾಗ ಲಕ್ಷಾಂತರ ರೂಪಾಯಿ ಯಾವುದಕ್ಕೆ? ದೇಹದಲ್ಲಿರುವಂತಹ ರಾಸಾಯನಿಕ ವಸ್ತುಗಳಿಗೆ ಬರೀ ಇನ್ನೂರು ಮುನ್ನೂರು ರೂಪಾಯಿ ಆದ್ರೆ ಒಂದು ದೇಹಕ್ಕೆ ಲಕ್ಷಾಂತರ ರೂಪಾಯಿಯನ್ನ ಇನ್ಸೂರೆನ್ಸ್ ಮಾಡ್ತೀವಿ. ಅದು ಯಾವುದಕ್ಕೋಸ್ಕರ ಅಷ್ಟೊಂದು ಬೆಲೆ? ಆ ಕಿಡ್ನಿ ತಗೊಂಡ್ರೆ ಕಿಡ್ನಿಗೆ ಬೆಲೆ ಇದೆ, ಕಿಡ್ನಿಯಲ್ಲಿ ಏನ್ ರಾಸಾಯನಿಕ ಇದೆ? ಹ್ಮ್ ಹಾಗಾಗಿ ಇವೆಲ್ಲ ಎಲ್ಲಿಂದ ಬೆಲೆ ಆಯ್ತು ಅಂದ್ರೆ, ಎಲ್ಲಿವರೆಗೆ ಆತ್ಮವು ದೇಹದಲ್ಲಿ ಇರುತ್ತೋ ಅಲ್ಲಿವರೆಗೆ ನಮ್ಮ ದೇಹದ ಭಾಗಗಳಿಗೆ ಬೆಲೆ. ಅದಾದ್ಮೇಲೆ ಅದು ಏನಾದ್ರು ಹೋಯ್ತು ಅಂದ್ರೆ ಇಲ್ಲ. ಈಗ ಬೆರಳು, ಬೆರಳಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಏನೋ ಅಪಘಾತ ಆಯ್ತು, ಬೆರಳು ಇಲ್ಲ ಅಂತಂದ್ರೆ ಟೇಬಲ್ ಮೇಲೆ ಇಟ್ಟು ಓ ಬೆರಳು ನನ್ನ ಬೆರಳು ಅಂತ ಏನಾರು ಅದ್ರ ಬಗ್ಗೆ ನಾವೇನಾದ್ರು ಕಾಳಜಿ ವಹಿಸ್ತೀವ? ಈ ದೇಹದಿಂದ ಹೋದ್ಮೇಲೆ ಹೋಯ್ತದಷ್ಟೇ. ಉದಾಹರಣೆಗೆ ನಾವು ಭಗವಂತನ ಸಂಪರ್ಕದಲ್ಲಿರುವಾಗ ನಮಗೆ ಬೆಲೆ. ಯಾವಾಗ ನಾವು ಭಗವಂತನ ಸಂಪರ್ಕವನ್ನ ಕಳೆದುಕೊಳ್ತೀವೋ ಆವಾಗ ನಮಗೆ ಬೆಲೆ ಇಲ್ಲ, ಏನೂ ಬೆಲೆ ಇಲ್ಲ. ಅದೇ ರೀತಿನಲ್ಲಿ ದೇಹದ ಭಾಗ ನಮ್ಮ ದೇಹದಲ್ಲಿದ್ರೇನೆ ಬೆಲೆ. ಅದು ಆತ್ಮ ಈ ದೇಹದಲ್ಲಿರುವಾಗ ಈ ದೇಹದ ಭಾಗಗಳಿಗೆ ಬೆಲೆ. ಆ ಆತ್ಮ ಭಗವಂತನ ಸಂಪರ್ಕದಲ್ಲಿದ್ದಾಗ ಈ ದೇಹಕ್ಕೂ ಬೆಲೆ, ನಮಗೂ ಬೆಲೆ.
ಇಲ್ಲ ಅಂದ್ರೆ ದೇಹಕ್ಕೂ ಬೆಲೆ ಇಲ್ಲ, ಆತ್ಮಕ್ಕೂ ಬೆಲೆ ಇಲ್ಲ. ಬುದ್ಧಿವಂತ ಮನುಷ್ಯನು ಸುಲಭವಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳಬಹುದು. ಹೇಗೆ? ಈ ದೇಹದಿಂದ ಆತ್ಮ ಹೊರಟೋದ್ಮೇಲೆ ಪ್ರಜ್ಞೆ ಇರಲ್ಲ. ಬುದ್ಧಿವಂತ ಯಾರೇ ಆದ್ರೂ ಬುದ್ಧಿವಂತನಾಗಿರುವವನಿಗೆ ಅರ್ಥ ಆಗುತ್ತೆ ಇದು. ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗುತ್ತೆ ಇದು. ಅದರಿಂದ ಪ್ರಜ್ಞೆಯು ಜಡದ ಸಂಯೋಜನೆಗಳ ಉತ್ಪತ್ತಿಯಾಗಿರದೆ ಜೀವಿಯ ಲಕ್ಷಣ ಅದು. ಜಡದಿಂದ ಪಂಚಭೂತಗಳಿಂದ ನಮ್ಮ ದೇಹ ಮಾಡಿದ್ದಾದ್ರೂ ಕೂಡ ಯಾರಾದ್ರೂ ಪಂಚಭೂತಗಳಿಂದ ದೇಹವನ್ನ ಮಾಡ್ಬೋದು, ಆದ್ರೆ ಅದಕ್ಕೆ ಆತ್ಮವನ್ನ ತುಂಬಿಸಕ್ಕಾಗಲ್ಲ, ಪ್ರಜ್ಞೆಯನ್ನ ತುಂಬಿಸಕ್ಕಾಗಲ್ಲ, ಚೇತನವನ್ನ ತುಂಬಿಸಕ್ಕೆ ಆಗುದಿಲ್ಲ. ಜೀವಿಯ ಪ್ರಜ್ಞೆಯು ಗುಣಾತ್ಮಕವಾಗಿ ಪರಮ ಪ್ರಜ್ಞೆಯೊಂದಿಗೆ ಒಂದಾಗಿದ್ದರೂ ಕೂಡ ಅದು ಸರ್ವೋಚ್ಚವಾದುದಲ್ಲ. ಸಮುದ್ರದ ನೀರನ್ನ ತೆಗೆದುಕೊಂಡು ಇದು ಸಮುದ್ರ ಅಂತ ಅಂದ್ರೆ ಯಾರಾದ್ರೂ ಏನ್ ಹೇಳ್ತಾರೆ? ಒಂದು ಹನಿ ನೀರು ತಗೊಂಡು ಇದು ಸಮುದ್ರ, ಸಮುದ್ರ ಅಲ್ಲ, ಇದು ಸಮುದ್ರದ ನೀರು, ಸಮುದ್ರ ಸಾಗರ ಅಲ್ಲಿದೆ ಅನ್ನೋದಾಗಿ ನಮಗೆ ಅರ್ಥ ಆಗುತ್ತೆ. ಅದೇ ರೀತಿ ಕೂಡ ಈ ಸಮುದ್ರಕ್ಕೂ ಸಮುದ್ರದ ಒಂದು ಹನಿ ನೀರಿಗೂ ಗುಣದಲ್ಲಿ ಏನು ವ್ಯತ್ಯಾಸ ಇಲ್ಲ. ಎಲ್ಲಾ ರಾಸಾಯನಿಕಗಳು ಆ ಸಾಗರದಲ್ಲಿ ಏನಿದೆಯೋ ಅದೇ ಆ ಹನಿನಲ್ಲೂ ಇರುತ್ತೆ. ಆದ್ರೆ ಅದು ಕಡಿಮೆ ಪ್ರಮಾಣದಲ್ಲಿರುತ್ತೆ, ಅದು ಅಗಾಧವಾಗಿರುತ್ತೆ. ಉಪ್ಪು, ಆ ಸಮುದ್ರ ಸಾಗರದಲ್ಲಿ ಹೋಗಿ ನೀರು ಕುಡಿದ್ರೆ ಅದು ಉಪ್ಪು. ಸಾಗರದ ಒಂದು ಹನಿಯನ್ನ ತಗೊಂಬಂದು ಅದನ್ನ ರುಚಿ ನೋಡಿದ್ರೆ ಅದು ಕೂಡ ಉಪ್ಪು. ಹಾಗಂತ ಈ ಹನಿಯನ್ನ ಯಾರು ಕೂಡ ಸಾಗರ ಅಂತ ಹೇಳಲ್ಲ. ಸಾಗರನೇ ಬೇರೆ, ಈ ಸಾಗರದಲ್ಲಿರುವಂತಹ ಈ ನೀರಿನ ಒಂದು ಹನಿನೇ ಬೇರೆ. ಆದ್ರೆ ಆ ಹನಿಗೆ ಸುನಾಮಿ ಉಂಟು ಮಾಡಕ್ಕಾಗಲ್ಲ, ಸಾಗರ ಸುನಾಮಿಯನ್ನು ಉಂಟು ಮಾಡ್ಬೋದು. ಹಾಗಾಗಿ ಅದು ಭಗವಂತನಿಗೂ ನಮಗೂ ಗುಣಾತ್ಮಕವಾಗಿ ಒಂದೇ. ಆದ್ರೆ ಆ ಏನು ಗಾತ್ರದಲ್ಲಿ ಅಂದ್ರೆ ಭಗವಂತ ಅಗಾಧವಾಗಿರುವವನು, ಅವನತ್ರ ಗುಣಗಳು ಅಗಾಧವಾಗಿದೆ. ನಿರ್ಗುಣ, ಅವನು ನಿರ್ಗುಣ ಅಂದ್ರೆ ಭೌತಿಕ ಗುಣಗಳಿಂದ ಅವನು ನಿರ್ಗುಣ. ಸತ್ವರಜೋ ತಮೋ ಗುಣ ಅದು ನಿರ್ಗುಣ ಅವನಲ್ಲಿ. ನಿರ್ಗುಣ ಅಂದ್ರೆ ನಿರ್ಗುಣ ಅಂದ್ರೆ ಭಗವಂತನಿಗೆ ಗುಣಗಳೇ ಇಲ್ಲ, ನಿರಾಕಾರ, ಭಗವಂತನಿಗೆ ಆಕಾರನೇ ಇಲ್ಲ ಅಂತಲ್ಲ, ಭಗವಂತನಿಗೆ ಭೌತಿಕವಾದ ಆಕಾರ ಇಲ್ಲ, ಅವನು ನಿರಾಕಾರ. ಹೌದು ಹೌದು, ಹೇಗೆ ಭೌತಿಕ ಆಕಾರ ಇಲ್ಲ, ನಿರಾಕಾರ. ಆದ್ರೆ ಅವನಿಗೆ ಆಧ್ಯಾತ್ಮಿಕ ದೇಹ ಇದೆ, ಆಧ್ಯಾತ್ಮಿಕ ಆಕಾರ ಇದೆ. ನಮ್ಮ ತರನೇ ಅವನು ಕೂಡ ದೇಹ, ವ್ಯಕ್ತಿ, ವ್ಯಕ್ತಿತ್ವ ಅನ್ನೋದಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿದೀವಿ. ಏಕೆಂದ್ರೆ ಒಂದು ನಿರ್ದಿಷ್ಟ ದೇಹದ ಪ್ರಜ್ಞೆಯು ಮತ್ತೊಂದು ದೇಹದ ಪ್ರಜ್ಞೆಯನ್ನು ಹಂಚಿಕೊಳ್ಳುವುದಿಲ್ಲ. ತುಂಬಾ ಚೆನ್ನಾಗಿದೆ. ಹೇಗೆ ಒಬ್ಬನ ಪ್ರಜ್ಞೆ ಇದೆಯಲ್ಲ, ಅದು ಇನ್ನೊಬ್ಬನ ಪ್ರಜ್ಞೆಗೆ ಬರಲ್ಲ. ಒಬ್ಬನನ್ನ ಮುಟ್ಟಿದ್ರೆ ಇನ್ನೊಬ್ಬನನ್ನ ಮುಟ್ಟಿದ ಹಾಗೆ ಆಗೋದಿಲ್ಲ, ಅವನ ದೇಹವನ್ನೇ ಮುಟ್ಟಬೇಕು, ಅವಾಗ ಅವನಿಗೆ ಗೊತ್ತಾಗುತ್ತೆ. ಹಾಗಾಗಿ ಒಬ್ಬನ ಪ್ರಜ್ಞೆ ಇನ್ನೊಬ್ಬನ ಪ್ರಜ್ಞೆಯನ್ನ ಹಂಚಿಕೊಳ್ಳುವುದಿಲ್ಲ. ಆದ್ರೆ ಭಗವಂತ ಎಲ್ಲರ ದೇಹದಲ್ಲೂ ಇರುವುದ್ರಿಂದ ಯಾರಿಗೆ ಏನಾದ್ರೂ ಗೊತ್ತಾಗುತ್ತೆ.
ಹೇಗೆ ಯಾರಿಗೆ ಏನಾದ್ರೂ ಗೊತ್ತಾಗುತ್ತೆ ಅನ್ನೋದು ನಾವು ಉದಾಹರಣೆ ಮೂಲಕ ತಿಳ್ಕೊಳ್ಳೋದಿದ್ರೆ, ಈಗ ನಮಗೆ ನಮ್ಮ ದೇಹದಲ್ಲಿ ಪ್ರಜ್ಞೆ ಇದೆ, ಎಲ್ಲಿ ಏನ್ ಮುಟ್ಟಿದ್ರು ಗೊತ್ತಾಗುತ್ತೆ. ನಮ್ ತಲೆನಲ್ಲಿ ಇಷ್ಟು ಕೂದ್ಲಿದೆ, ಒಂದೇ ಒಂದು ಕೂದ್ಲು, ಅದು ನಮಗೆ ಎಲ್ಲಿದೆ ಏನಂತ ಗೊತ್ತಾಗಲ್ಲ. ಅದು ಎಳಿದಾಗ ನಮಗೇನಾಗುತ್ತೆ ಗೊತ್ತಾಗ್ಬಿಡುತ್ತೆ. ಅದು ಎಲ್ಲೋ ಇದೆ ಏನೋ ಇದೆ, ಅದ್ರ ಬಗ್ಗೆ ಹೇಗ್ ಗೊತ್ತಾಗುತ್ತೆ ಅಂತ ಹೇಳಂಗೆ ಇಲ್ಲ. ಒಂದು ಕೂದ್ಲು ಹೇಳಿದ್ರು ಗೊತ್ತಾಗುತ್ತೆ ನಮ್ಗೆ. ಅದೇ ರೀತಿ ಭಗವಂತನಿಗೆ ಯಾವ ಜೀವಿಯಲ್ಲಿ ಏನಾದ್ರೂ ಗೊತ್ತಾಗುತ್ತೆ. ಅದು ಅವನು ಹೇಗೆ ಅಂದ್ರೆ, ಭಗವಂತ ಅವನು ಪರಮ ಆತ್ಮ. ಅವನು ನಾವೆಲ್ಲ ಅಣು ಆತ್ಮ, ಒಂದೊಂದೇ ಆತ್ಮಗಳಾದ್ರೆ ಭಗವಂತ ಪರಮ ಆತ್ಮ. ನಾವುಗಳು ಒಬ್ಬರ ಪ್ರಜ್ಞೆಯನ್ನು ಇನ್ನೊಬ್ಬರಿಗೆ ಹಂಚಿಕೊಳ್ಳಕ್ಕಾಗೋದಿಲ್ಲ. ಆದ್ರೆ ಭಗವಂತ ಆದ್ರೆ ಪ್ರತ್ಯೇಕ ಆತ್ಮದ ಸ್ನೇಹಿತನಾಗಿ ಎಲ್ಲಾ ದೇಹಗಳಲ್ಲಿ ಸ್ಥಿತನಾಗಿರುವ ಪರಮಾತ್ಮನು ಎಲ್ಲಾ ದೇಹಗಳ ಪ್ರಜ್ಞೆಯನ್ನೂ ಹೊಂದಿರ್ತಾನೆ. ನಮ್ಮ ತಲೆಯಲ್ಲಿ ಇಷ್ಟು ಕೂದ್ಲಿದ್ರೆ ಒಂದು ಕೂದ್ಲು ಎಳೆದಾಗ ನಮಗೆ ಗೊತ್ತಾಗುತ್ತೆ. ಅದೇ ರೀತಿ ಇಷ್ಟೊಂದು ಜೀವರಾಶಿಗಳಿದ್ರೆ ಒಂದು ಜೀವರಾಶಿ ಏನಾದ್ರೂ ಭಗವಂತನಿಗೆ ಗೊತ್ತಾಗುತ್ತೆ. ಪ್ರಜ್ಞೆಯನ್ನು ಹೊಂದಿರುತ್ತಾನೆ. ಪರಮ ಪ್ರಜ್ಞೆ ಮತ್ತು ಪ್ರತ್ಯೇಕ ಪ್ರಜ್ಞೆಗಳ ನಡುವಿನ ವ್ಯತ್ಯಾಸವು ಇದೇ ಆಗಿದೆ. ಹಾಗಾಗಿ ನಮಗೆ ನಮ್ಮ ಜೀ ದೇಹದ ಬಗ್ಗೆ ಗೊತ್ತಾದ್ರೆ ಪರಮಾತ್ಮನಿಗೆ ಎಲ್ಲಾ ದೇಹದಗಳ ಬಗ್ಗೆನೂ ಗೊತ್ತಾಗುತ್ತೆ. ಒಂದು ಸಲ ನಾರದರು ಕೃಷ್ಣ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರು ಕೃಷ್ಣನಿಗೆ, ಹೇಗೆ ಅವನು ಇವ್ರನ್ನೆಲ್ಲ ನೋಡ್ಕೋತಾನೆ ಅಂತ ನೋಡ್ಬೇಕು ಅಂತ ದ್ವಾರಕಕ್ಕೆ ಹೊರಡ್ತಾರೆ. ಯಾರು? ನಾರದರು. ದ್ವಾರಕರು ದ್ವಾರಕಕ್ಕೆ ಹೋದಾಗ ಅಲ್ಲಿ ಒಂದೊಂದು ಅರಮನೆನು ಬಹಳ ಭವ್ಯವಾಗಿರುವಂತಹ ಅರಮನೆ, ಭವ್ಯವಾಗಿರುವಂತಹ ಭವನಗಳನ್ನ ಕಟ್ಟಿದ್ದಾರೆ. ಭವನ ಭವನ ನಾವು ಕೂಡ ಮನೆಯನ್ನೆಲ್ಲ ಭವನದ ರೀತಿನಲ್ಲಿ ಕಟ್ಟಿರ್ತೀವಿ. ಅದು ಭವನ ಆಗುವುದು ಯಾವಾಗ ಅಂದ್ರೆ ಎಲ್ಲಿ ಭಗವಂತನ ಸೇವೆಯಲ್ಲಿ ನಡೆಯುತ್ತೋ ಅದು ಭವನ ಆಗುತ್ತೆ. ಅಲ್ಲಿ ಭಗವಂತನ ಸೇವೆ ಒಂದು ಮನೆಯಲ್ಲಿ ನಡೀಲಿಲ್ಲ ಅಂದ್ರೆ ಅದು ಬರೀ ವನ ಆಗುತ್ತೆ. ವನ ಇಲ್ಲ ಅಂದ್ರೆ ಭಗವಂತನ ಸೇವೆ ನಡೆದ್ರೆ ಭವನ. ಅಂತಹ ಭವನ ಸ್ವಯಂ ಭಗವಂತನೇ ಇರುವಂತದ್ದು ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರಿಗೆ ಕಟ್ಟಿಕೊಟ್ಟಿದ್ದಾನೆ ಕೃಷ್ಣ ಅರಮನೆಗಳನ್ನ. ಭವನ, ವನ ಅಲ್ಲ. ವನ ಅಂದ್ರೆ ಕೃಷ್ಣ ಇಲ್ಲ ಅಲ್ಲಿ, ಎಲ್ಲಿ ಕೃಷ್ಣ ಇದಾನೋ ಅದು ಭವನ. ಹಾಗಾಗಿ ಅವರು ಬರ್ತಾರೆ ನಾರದರು, ನೋಡಿದ್ರೆ ಕೃಷ್ಣ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತ ಧ್ಯಾನ ಮಾಡ್ತಾ ಇದ್ದಾನೆ, ಗಾಯತ್ರಿ ಮಂತ್ರ ಮಾಡ್ತಾ ಇದ್ದಾನೆ. ಓ ಸರಿ, ಇಲ್ಲಿ ಒಂದೇ ಮನೆಯಲ್ಲಿ ಇರೋದು ಇಲ್ಲೇ ಅನ್ಸುತ್ತೆ ಕೃಷ್ಣನ ವಾಸ್ತವ್ಯ ಅಂತ ಹೇಳ್ಬಿಟ್ಟು ಮುಂದಿನ ಅರಮನೆಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಮಕ್ಕಳಿಗೆ ಏನೋ ಬೆಳಗ್ಗೆ ಬೇಗ ಎಬ್ಬಿಸ್ಬಿಟ್ಟು ಅವ್ರಿಗೆ ಏನೋ ಸ್ನಾನಾದಿಗಳನ್ನು ಮಾಡಿಸ್ತಾ ಇದ್ದಾನೆ ಕೃಷ್ಣ.
ಸರಿ, ಇಲ್ಲೂ ಕೃಷ್ಣ ಇದ್ದಾನೆ. ಮುಂದಿನ ಮನೆಗೆ ಹೋಗ್ತಾನೆ, ತನ್ನ ಪತ್ನಿ ಜೊತೆಗೆ ಮಾತಾಡ್ತಾ ಇದ್ದಾನೆ ಕೃಷ್ಣ. ಮುಂದೆ ಹೋಗ್ತಾನೆ, ಮತ್ತೆ ಅಲ್ಲೇನೋ ಕೆಲಸ ಮಾಡ್ತಾ ಇದ್ದಾನೆ. ಹೇಗೆ ಸಾಧ್ಯ? ಭಗವಂತ ಎಲ್ಲರ ಮನೆಯಲ್ಲೂ ನೋಡಿದ್ರೆ ಎಲ್ಲರಲ್ಲೂ ಇದ್ದಾನೆ ಅಂತ. ಹೇಗೆ ಭಗವಂತ ಪ್ರತಿಯೊಂದು ಜೀವಿಗಳ ಆತ್ಮದಲ್ಲಿ ಸ್ಥಿತನಾಗಿದ್ದವನೋ ಅವನು ಎಲ್ಲಾ ಕಡೆನೂ ಇರಕ್ ಸಾಧ್ಯ. ಅವನು ಎಷ್ಟು ಬೇಕಾದ್ರೂ ವಿಸ್ತರಿಸಿಕೋಬಹುದು. ಆದ್ರೆ ಜೀವಿಗಳಾದಂತಹ ನಾವುಗಳೆಲ್ಲ ಭಗವಂತ ನಾವು ಆ ರೀತಿಯಾಗಿ ಬೇರೆ ಬೇರೆ ದೇಹಗಳಲ್ಲಿ ಇರಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ನಾವು ಈ ಪ್ರಜ್ಞೆ ಪ್ರತ್ಯೇಕವಾಗಿ ಅಂದ್ರೆ ಪರಮ ಪ್ರಜ್ಞೆ ಮತ್ತೆ ನಮ್ಮ ವೈಯಕ್ತಿಕ ದೇಹಗಳ ಪ್ರಜ್ಞೆಯನ್ನ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ನಾವು ಈ ರೀತಿಯಾಗಿ ಅರ್ಥ ಮಾಡ್ಕೋಬಹುದು. ಹಾಗಾಗಿ ಆ ಪ್ರಜ್ಞೆ ಅಂದ್ರೆ ಆತ್ಮ ಇರುವಷ್ಟು ಕಾಲ ಈ ದೇಹವು ಬೆಳಗುತ್ತೆ ಅಥವಾ ಚೇತನ ಇರುತ್ತೆ. ನಾವು ಯಾವಾದ್ರೂ ಯಾವ್ದಾದ್ರೂ ಕೆಲಸ ಕಾರ್ಯಗಳಲ್ಲಿ ಚಟುವಟಿಕೆಗಳಲ್ಲಿ ತೊಡಗ್ತಾ ಇರ್ಬೋದಾಗುತ್ತೆ. ಹಾಗಾಗಿ ಭಗವಂತನ ಈ ಪ್ರಜ್ಞೆಯಲ್ಲಿ ಕೆಲಸ ಮಾಡಿದಾಗ ಭಗವಂತನ ಧಾಮಕ್ಕೆ ನಾವು ಹೋಗಕ್ಕೆ ಸಾಧ್ಯ ಆಗುತ್ತೆ. ಭಗವಂತ ಹೇಳ್ತಾನೆ, ಭಗವಂತನ ಯಾವಾಗ ಒಂದ್ಸಲ ನಾವು ಅವನ ಧಾಮಕ್ಕೆ ಹೋದ್ರೆ ನಾವು ಮತ್ತೆ ಇಲ್ಲಿ ಯದ್ಗತ್ವಾ ನಿವರ್ತಂತೆ ತದ್ದಾಮ ಪರಮ ಮಮ, ನನ್ನ ಧಾಮಕ್ಕೆ ಯಾರು ಬರ್ತಾರೋ, ನಾ ತದ್ ಭಾಸಯತೆ ಸೂರ್ಯೋ ನಾ ಶಶಾಂಕೋ ಪಾವಕಃ, ನನ್ನ ಧಾಮವನ್ನು ಯಾವ ಸೂರ್ಯನೂ ಬೆಳಗ ಬೆಳಗಲ್ಲ. ಇಲ್ಲಿ ಸೂರ್ಯನ ಉದಾಹರಣೆಯನ್ನು ಕೊಡ್ತಾರೆ. ಸೂರ್ಯ ಬಂದಾಗ ಬೆಳಕಿನ ಪ್ರಕಾಶ ಬರುತ್ತೆ, ಆದ್ರೆ ಭಗವಂತನ ಭಗವದ್ ಧಾಮವನ್ನ ಯಾವ ಸೂರ್ಯನೂ ಕೂಡ ಬೆಳಗಲ್ಲ. ಆದ್ರೆ ಮತ್ತೆ ನನ್ನ ಧಾಮಕ್ಕೆ ಯಾರು ಒಂದ್ಸಲ ಬರ್ತಾರೋ ಅವ್ರು ಮತ್ತೆ ಇಲ್ಲಿಗೆ ಬರೋದಿಲ್ಲ ಅನ್ನೋದಾಗಿ. ಹಾಗಾಗಿ ಯಾವಾಗ ನಾವು ಭಗವಂತನ ಧಾಮಕ್ಕೆ ಹೋಗಕ್ ಸಾಧ್ಯ ಆಗುತ್ತೆ? ನಮ್ಮ ಪ್ರಜ್ಞೆ ಇಲ್ಲಿ ಇದೆ. ಮನುಷ್ಯರಾಗಿ ನಾವು ಹುಟ್ಟಿದೀವಿ. ನಮ್ಮ ಪ್ರಜ್ಞೆ ಯಾವಾಗ ಕೃಷ್ಣ ಪ್ರಜ್ಞೆ ಆಗುತ್ತೋ ಅವಾಗ ನಾವು ಭಗವಂತನ ಧಾಮಕ್ಕೆ ಹೋಗಕ್ಕೆ ನಾವು ಅಣಿಯಾಗ್ತೀವಿ. ಹಾಗಾಗಿ ಆ ಕೃಷ್ಣ ಪ್ರಜ್ಞೆಯಲ್ಲಿ ನಾವು ಭಕ್ತಿ ಸೇವೆಯಲ್ಲಿ ಮುಂದುವರೆದಾಗ ನಾವು ನಿಜವಾಗ್ಲೂ ಭಗವಂತ ಧಾಮಕ್ಕೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಆಚಾರ್ಯರು ಶ್ರೀಲ ಪ್ರಭುಪಾದರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಭಕ್ತಿ ಸೇವೆಯಲ್ಲಿ ತೊಡಗಿದಾಗ, ಯಾವಾಗ ನಾವು ಭಕ್ತಿ ಸೇವೆಯಲ್ಲಿ ಶುದ್ಧ ಭಕ್ತಿಯಲ್ಲಿ ಪರಿಪೂರ್ಣತೆಯನ್ನು ಹೊಂದುತ್ತೀವೋ, ಪ್ರತಿಯೊಬ್ಬರೂ ಕೂಡ ಶುದ್ಧ ಭಕ್ತಿ ಮಾಡಿದಾಗ ಭಗವಂತನ ಧಾಮಕ್ಕೆ ಹೋಗ್ಬೋದು. ಆ ಧಾಮದಲ್ಲಿ ಸೂರ್ಯ ಬೆಳಗಲ್ಲ, ಸೂರ್ಯ ಭಗವಂತನೇ ಅಲ್ಲಿ ಇರ್ತಾನೆ. ಅವನು ಪರಮ ಪ್ರಜ್ಞೆ ಅಲ್ಲಿರುವುದರಿಂದ ನಮ್ಮೆಲ್ಲರ ಪ್ರಜ್ಞೆಯು ಆ ಪರಮ ಪ್ರಜ್ಞೆಯೊಂದಿಗೆ, ಪರಮ ಪ್ರಜ್ಞೆಯನ್ನ ಪಡೆಯೋದಕ್ಕೋಸ್ಕರ ಯಾವಾಗ ಕೃಷ್ಣ ಪ್ರಜ್ಞೆನಲ್ಲಿ ಕೆಲಸ ಮಾಡ್ತೀವೋ ನಾವೇನ್ ಮಾಡ್ಬೇಕಾಗಿರೋದು? ಸರಳವಾಗಿ ಹ್ಮ್ ನಾತ ಏನು ನಾತರ ನಾ ಪರತರತು ಉಪಾಯ ಅಂದ್ರೆ ಯಾವ ಬೇರೆ ಉಪಾಯವೂ ಇಲ್ಲ. ಏನು ಇತಿ ಷೋಡಶ ನಾಮ ಕಲಿ ಕಲ್ಮನ ಕಲ್ಮಶ ನಾಶನಂ, ಈ ಹದಿನಾರು ಪದಗಳ ನಾಮ ಇದೆಯಲ್ಲ, ಕಲಿಯ ಕಲ್ಮಶವನ್ನ ತೆಗೆದಾಕುತ್ತೆ, ಬೇರೆ ಇದಕ್ಕೆ ಉಪಾಯನೇ ಇಲ್ಲ. ಹ್ಮ್ ಹರೇರ್ನಾಮ ಹರೇರ್ನಾಮ ಹರೇರ್ನಾಮೈವ ಕೇವಲಂ ಕಲೋ ನಾಸ್ತೇವ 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 ಗತಿರನ್ಯತ. ಮೂರ್ ಮೂರ್ ಸಲ ಹೇಳಿದ್ದಾರೆ. ಹೇಗೆ ಕೋರ್ಟ್ ಅಲ್ಲಿ ಆರ್ಡರ್ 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 ಅಂತ ಮೂರ್ ಸಲ ಹೇಳ್ತಾರಲ್ವಾ, ಅದೇ ರೀತಿ ಆ ನಾಸ್ತೇವ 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 ಗತಿರನ್ಯತ ಅನ್ನೋದಾಗಿ. ಏನು ಹರೇ ಕೃಷ್ಣ ಮಂತ್ರವನ್ನ ಬಿಟ್ರೆ ಹ್ಮ್ ಬೇರೆ ಗತಿ ಇಲ್ಲ, ಬೇರೆ ಗತಿ ಇಲ್ಲ ಅಂದ್ರೆ ಕಲಿಯುಗದ ಅದು ಬ್ರಹ್ಮತಾರಕ ಮಂತ್ರ, ಮಹಾಮಂತ್ರ ಕಲಿಯುಗದಲ್ಲಿ ಹೇಳ್ಬೇಕಾಗಿರುವಂತದ್ದು. ಬೇರೆ ಬೇರೆ ಯುಗದಲ್ಲಿ ಬೇರೆ ಬೇರೆ ಮಂತ್ರಗಳಿತ್ತು. ನಾವು ಈ ಕಲಿಯುಗದಲ್ಲಿ ಕೈಯನ್ನ ಮೇಲೆತ್ಕೊಂಡು ಜೋರಾಗಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅನ್ನೋದಾಗಿ ಹೇಳಿದ್ರೆ, ಅಂದ್ರೆ ಕೈಯನ್ನು ಮೇಲೆತ್ತುವುದಂದ್ರೆ ಏನರ್ಥ? ಭಗವಂತನಿಗೆ ನಾವು ಸಂಪೂರ್ಣ ಶರಣಾಗತಿ. ಹ್ಮ್ ಹದಿನೆಂಟನೇ ಅಧ್ಯಾಯದಲ್ಲಿ ಹೇಳ್ತಾರಲ್ವ ಭಗವಂತ, ಸರ್ವಧರ್ಮಂ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಸರ್ವಧರ್ಮ ಪರಿತ್ಯಜ್ಯ ಮಾಮೇಕ ಶರಣಂ ವ್ರಜ, ನಾವು ಕೈ ಎತ್ತುವುದು ಭಗವಂತ ನಾನ್ ನಿನಗೆ ಶರಣಾಗಿದ್ದೀನಿ ಸಂಪೂರ್ಣವಾಗಿ. ಪೊಲೀಸ್ನವರು ಕಳ್ಳನನ್ನ ಅಟ್ಟಿಸ್ಕೊಂಡು ಹೋದಾಗ ಕಳ್ಳನನ್ನೇನು ಶೂಟ್ ಮಾಡ್ಬೇಕನ್ನುವಾಗ ಕಳ್ಳ ಏನ್ ಮಾಡ್ತಾನೆ, ನಾನು ಶರಣಾಗಿದ್ದೀನಿ, ನನ್ನ ಹತ್ರ ಏನ್ ಏನಿದ್ರು ಎಲ್ಲ ನಿಮ್ದೆ. ಆ ರೀತಿಯಾಗಿ ನಾವು ಭಗವಂತನ ಮುಂದೆ ಕೈ ಎತ್ತುತ್ತೀವಿ, ಹರೇ ಕೃಷ್ಣ ಮಂತ್ರ ಜೋರಾಗಿ ಹೇಳ್ತಾ ಇದೀವಿ ಅಂದ್ರೆ ನಮ್ಮ ಒಳಗಡೆಯಿಂದ ನಾವು ಭಗವಂತನಿಗೆ ಸಂಪೂರ್ಣ ಶರಣಾಗಿದ್ದ ಶರಣಾಗಿದ್ದೀವಿ ಅನ್ನುವಂತಹ ಭಾವನೆ ಒಳಗಿಂದ ನಮಗ್ ಗೊತ್ತಿರ್ಬೇಕು. ಅದು ನಾವು ಸುಮ್ನೆ ಕೈ ಎತ್ಕೊಂಡು ಯಾಕೆ ಯಾವಾಗ್ಲೂ ಕೈ ಎತ್ಬಿಟ್ಟು ಒಬ್ರು ಕೇಳ್ತಾ ಇದ್ರು, ಏನ್ ನಿಮ್ ದೇವರು ಅಂಪೈರ್ ತರ ಕೈ ಎತ್ತಾರೆ ಅಂತ. ಯಾರು ನಿತಾಯ ಗೌರಾಂಗರ ಅವ್ರೇನ್ ಕೈ ಎತ್ಕೊಂಡ್ಬಿಟ್ಟಿದ್ದಾರೆ ಅಂಪೈರ್ ತರ ಅಂತ. ಅವ್ರ ಕೈ ಏನಕ್ಕೆ ನಮಗೆ ಹೇಳ್ಕೊಡ್ತಾ ಇದ್ದಾರೆ, ಕೈ ಎತ್ತಿದ್ರೆ ನಾವು ಶರಣಾಗತಿ, ಶರಣಾಗತಿಯಲ್ಲಿ ಭಗವಂತನಲ್ಲಿ ಇದ್ದಾಗ ನಾವು ಭಗವಂತನ ಧಾಮವನ್ನ ನಾವು ಪಡಿಬೋದು, ಭಗವಂತನ ಭಕ್ತಿ ಸೇವೆ ಅದನ್ನ ನಾವು ಮಾಡ್ಬೋದು. ಹಾಗಾಗಿ ಭಗವಂತನ ಭಕ್ತಿ ಸೇವೆಯನ್ನ ಇಲ್ಲಿ ನಾವು ಅಭ್ಯಾಸ ಮಾಡೋಣ, ಚೆನ್ನಾಗಿ ಅಭ್ಯಾಸ ಮಾಡಿ ಆಮೇಲೆ ಮತ್ತೆ ಭಗವದ್ ಧಾಮದಲ್ಲಿ ಅದನ್ನ ನಾವು ಮಾಡಬಹುದು ಅನ್ನೋದಾಗಿ ಹೇಳ್ತಾ ಭಗವಂತನ ಈ ಯಥಾ ಪ್ರಕಾಶಯತೆ ಅನ್ನುವಂತಹ ಈ ಪ್ರಜ್ಞೆಯ ಬಗ್ಗೆ ಇಲ್ಲಿಗೆ ನಿಲ್ಸೋಣ. ಓಕೆ, ಏನಾಗ ಯಾರಿಗಾದ್ರೂ ಏನಾರು ಇದ್ರ ಬಗ್ಗೆ ಪ್ರಶ್ನೆಗಳಿದ್ರೆ ಅಥವಾ ಏನಾದ್ರು ನಿಮ್ಮ ಅನಿಸಿಕೆಗಳಿದ್ರೆ ಹೇಳ್ಬಹುದು. ಹರೇ ಕೃಷ್ಣ.
ಕೃಷ್ಣ ಪ್ರಭುಜಿ ಚೆನ್ನಾಗಿ ಹೇಳಿದ್ರಿ ಪ್ರಭುಜಿ. ಪ್ರಭುಜಿ ಅದೊಂದು ಹೇಳಿದ ಹಲವು ನಾಮೇವ ನಾಸ್ತೇವ ನಾಸ್ತೇವ ನಾಸ್ತೇವ. ನೆಕ್ಸ್ಟ್ ಏನು ಪ್ರಭುಜಿ?
ಗತಿರ್ ಅನ್ಯತಾ ಅಂದ್ರೆ ಬೇರೆ ಗತಿ ಇಲ್ಲ ಅಂತ. ಹರೇರ್ನಾಮ ಹರೇರ್ನಾಮ ಹರೇರ್ನಾಮೈವ ಕೇವಲಂ ಕಲೋ ನಾಸ್ತ್ಯೇವ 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 ಗತಿರ್ ಅನ್ಯತಾ ಅಂತ. ಹರೇರ್ನಾಮ ಹರೇರ್ನಾಮ, ನಾವು ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹೇಳ್ತೀವಲ್ಲ, ಹಾಗಾಗಿ ಭಗವಂತನ ನಾಮ ಅದು ಬಿಟ್ರೆ, ಹ್ಮ್ ಹರೇ ಕೃಷ್ಣ ಮಹಾಮಂತ್ರವನ್ನು ಬಿಟ್ರೆ, ಅದು ಕೆಲವೊಂದು ಉಪನಿಷತ್ತಲ್ಲಿ ಯಾವ ಮಂತ್ರವನ್ನು ಹೇಳ್ಬೇಕು, ಕಲಿಸಂತರಣ ಉಪನಿಷತ್ತಲ್ಲಿ ಹೇಳಿದ ಹೇಳಿದ್ದಾರೆ ಹರೇ ಕೃಷ್ಣ ಮಂತ್ರದ ಬಗ್ಗೆ, ಬ್ರಹ್ಮ ವೈವರ್ತ ಪುರಾಣ, ಹಾಗಾಗಿ ಕೆಲವೊಂದು ಶಾಸ್ತ್ರಗಳಲ್ಲೆಲ್ಲ ಹೇಳಿದ್ದಾರೆ ಈ ಭಗವದ್ಗೀ ಆ ಭಗವಂತನ ಈ ನಾಮ ಕಲಿಯುಗದಲ್ಲಿ ಯಾವ್ದು ಹೇಳ್ಬೇಕು ಅಂತ ಮೂರ್ ಮೂರ್ ಸಲ ಹೇಳಿದ್ದಾರೆ ಅಂತ. ಗತಿರ್ ಅನ್ಯತಾ, ಬೇರೆ ಬೇರೆ ಗತಿ ಇಲ್ಲ ಅಂತ.
ಪ್ರಭು ಪ್ರಭುಜಿ, ಈಗ ಗೊಂದಾವಲಿ ಮಹಾರಾಜ ಕಡೆ ನಾವು ರಾಮನಾಮದ ಮಂತ್ರ ತಗೊಂಡಿವ್ರ.
ಹೇಳಿ ಹೇಳಿ. ಹಾ.
ಈಗ ಹದ್ನಾಕ್ ಹದ್ನಾಲ್ಕು ವರ್ಷ ಆತು, ಹದ್ನಾಲ್ಕು ವರ್ಷ ಆತ್ ನಾವು, ನಾಲ್ಕು ಹದಿನೈದು ವರ್ಷ.
ಹಾ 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 ಹ್ಮ್
ಗೊಂದಾವಲಿ ಹುಬ್ಬಳ್ಳ್ಯಾಗ ಅದಾರಲ್ರಿ ದತ್ತಾವಧೂತ, ದತ್ತಾವಧೂತ ರಾಮನಾಮ ತಗೊಂಡಿವಿ ನಾವು.
ಹಾ
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಹ್ಮ್ ಹ್ಮ್
ಹಾ, ಮಾಡ್ತೀವ್ರಿ.
ಹ್ಮ್
ಇದು ಅದು ಅದು ಇದು ಮಾಡಿದ್ರ ಒಂದ ರೀ.
ಆ ಜೊತೆಗೆ ಇದನ್ನು ಮಾಡಿ.
ಮಾಡ್ತೀವಿ.
ಈಗ
ಒಂದ್ ಮಾಲೆ ಒಂದ್ ಮಾಲೆ ಬೆಳಿಗ್ಗೆನ ಮಾಡ್ತೀನ್ರಿ. ಆಮೇಲೆ ಹನ್ನ ಹನ್ನೊಂದ್ ಮಾಲೆ ಜಪ ದಿನಾ ಹನ್ನೊಂದ್ ಜಪ ಮಾಡ್ತೀನ್ರಿ.
ಹಾ ಹ್ಮ್
ಹನ್ನೊಂದ್ ಮಾಲೆ ಆದ್ ಮತ್ತೆ ಎಕ್ಸ್ಟ್ರಾ ಮತ್ತೆ ಮಾಡ್ತಿರ್ತೇನ್ರಿ.
ಹಾ
ಆದ್ರೆ ಬೆಳಿಗ್ಗೆ ಒಂದ್ ಮಾಲೆ ಮಾಡ್ತೀನಿ.
ಹ್ಮ್ ಓಕೆ, ಹರೇ ಕೃಷ್ಣ ಮಂತ್ರ ಎಷ್ಟು ಮಾಲೆ ಮಾಡ್ತೀರಿ?
ಒಂದ್ ಎರಡೇನ ಮಾಡ್ತೀನ್ರಿ. ಆಮೇಲೆ ಇದ ಇದನ್ನಾರ ಹನ್ನೊಂದ್ ಮಾಡ್ತೀನ್ರಿ. ಹನ್ನೊಂದ್ ಮಾ ಹಾ ಹನ್ನೊಂದ್ ಮಾಡ್ತೀನ್ರಿ ಇದು ರಾಮನ.
ಹಾ ಹಾ ಸರಿ. ಹಾ, ಅದು ಮಾಡಿ. ಜೊತೆಗೆ ಹರೇ ಕೃಷ್ಣ ಮಂತ್ರವನ್ನ ಹದಿನಾರು ಮಾಲೆ ಮಾಡೋ ತರ ಬನ್ನಿ ಅಲ್ಲಿಗೆ, ಅಷ್ಟು ಕನಿಷ್ಠ ಮಾಡಿ, ಪ್ರಯತ್ನ ಮಾಡಿ.
ಹಾ ಹಾ.
ಒಳ್ಳೇದು.
దశరథ మహారాజుకి సంస్కారములు, అంతిమ సంస్కారములు జరిగినటువంటి చోటికి వారందరూ కూడా వచ్చారంటే నగర నగర సంస్కారములన్నీ కూడా జరుగుతాయి అనేది.
ಓಕೆ, ಅಲ್ಲಿಗೆ ನಿಲ್ಸೋಣ ಹಾಗಾದ್ರೆ. ಎಲ್ಲರಿಗೂ ಧನ್ಯವಾದಗಳು. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತಕೋಟಿ ವೈಷ್ಣವ ವೃಂದ ಕಿ ಜೈ, ಜಗದ್ಗುರು ಶ್ರೀಲ ಪ್ರಭುಪಾದ ಕಿ ಜೈ, ಗೌರ್ ಪ್ರೇಮಾನಂದೇ ಹರಿ ಹರಿ.
ಪ್ರಭುಜಿ, ಇವತ್ತು ನಂದು ಸೊಸೆದು ಬರ್ತ್ಡೇ ಇದೆ, ದಯವಿಟ್ಟು ನೀವು ಅವಳಿಗೆ ಆಶೀರ್ವಾದ ಮಾಡಬೇಕು.
ಹರೇ ಕೃಷ್ಣ. ಭಗವಂತ ಕೃಪೆ ಕೊಡ್ಬೇಕು, ಭಗವಂತನ ಭಕ್ತಿಯಲ್ಲಿ ಅವರು ಮುಂದುವರಿಬೇಕು, ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗ್ಲಿ ಅಂತ ಹೇಳ್ಬಿಟ್ಟು ಎಷ್ಟು ಮಾಲೆ ಜಪ ಮಾಡ್ತಾ ಇದ್ದಾರೆ.